ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalashmi ಯೋಜನೆಯ 8ನೇ ಕಂತಿನ ಹಣದ ಜೊತೆಗೆ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನೀವು ಕೇಳ್ಬೋದು, ಈಗ ತಾನೇ 7ನೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿದೆ, ಅಷ್ಟು ಬೇಗ 8ನೇ ಕಂತಿನ ಹಣದಲ್ಲಿ ಏನು ಗುಡ್ ನ್ಯೂಸ್ ಇರ್ಬೋದು ಅಂತ. ಸೊ ಇಲ್ಲಿ gruhalashmi ಯೋಜನೆಯ 8ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಸ್ನೇಹಿತರೆ. ನಿಮ್ಗಳಿಗೆ ಖುಷಿ ಕೂಡ ಆಗುತ್ತೆ ಮತ್ತು ಆಶ್ಚರ್ಯ ಕೂಡ ಆಗುತ್ತೆ. ಯಾಕೆಂದರೆ ಇಷ್ಟು ಬೇಗ 8ನೇ ತಿಂಗಳಿನ ಹಣ ಬಿಡುಗಡೆ ಆಗೇ ಬಿಡ್ತಾ ಅಂತ ನೀವು ಕೇಳೋದಾದರೆ, ಹೌದು ಸ್ನೇಹಿತರೆ, ಖಂಡಿತವಾಗಿ ಇಲ್ಲಿ 8ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಇಲ್ಲಿ 8ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಇಲ್ಲಿ ಬಂದಿದೆ ಮತ್ತು ಇನ್ನು ನಿಮ್ಗಳಿಗೆ ಯಾವಾಗ ಬರಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಗೆ ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಂಪೂರ್ಣವಾಗಿ ಮಾಹಿತಿ ತಿಳಿಬೇಕಂದ್ರೆ ನೀವೇನು ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿನಿತ್ಯ ಹೇಳುವಾಗೆ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಯಾರು ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಮೊದಲನೇದಾಗಿ gruhalashmi ಯೋಜನೆಯ 8ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ, ಇಲ್ಲಿ 8ನೇ ತಿಂಗಳಿನ ಹಣ ಮಾರ್ಚ್ ತಿಂಗಳಿನ, ಅಂದರೆ ಮಾರ್ಚ್ ತಿಂಗಳು ಹಣ ಏಪ್ರಿಲ್ ತಿಂಗಳಲ್ಲಿ ಕೊಡ್ತಿದ್ರು, ಅಂದರೆ ಸ್ವಲ್ಪ ಲೇಟಾಗಿ ಕೊಡ್ತಿದ್ರು. ಹಾಗಿದ್ರೆ ಇಷ್ಟು ಬೇಗ ಯಾಕೆ ಕೊಡ್ತಾ ಇದ್ದಾರೆ ಅಂತ ನೀವು ಕೇಳೋದಾದ್ರೆ, ಈಗ ಮುಂದಿನ ತಿಂಗಳುಗಳಲ್ಲಿ ಚುನಾವಣೆ ಕೂಡ ಹತ್ರ ಬರ್ತಾ ಇದೆಯಲ್ಲ, ಸೊ ಆ ಒಂದು ಕಾರಣದಿಂದ ಇಲ್ಲಿ ಅಮೌಂಟ್ ಕೂಡ ಬೇಗ ಹಾಕ್ತಾ ಇದ್ದಾರೆ. ಈಗ ಮೊದಲನೇದಾಗಿ ನೋಡೋದಾದ್ರೆ, ಇಲ್ಲಿ 2 ಲಕ್ಷ ಜನಗಳಿಗೆ 8ನೇ ಕಂತಿನ ಹಣ ಕೂಡ ಬಂದಿದೆ ಸ್ನೇಹಿತರೆ. ಮತ್ತು ನಿಮ್ಗಳಿಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ, ಮೊನ್ನೆಯಿಂದಾನೇ ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಮ ಖಾತೆಗೂ ಕೂಡ ಆದಷ್ಟು ಬೇಗ ಬರುತ್ತೆ. ಅಂದರೆ ಇನ್ನೂ 2-3 ದಿನಗಳಲ್ಲಿ ನಿಮ್ಮ ಒಂದು ಖಾತೆಗೆ ಖಂಡಿತ ಬರುತ್ತೆ ಸ್ನೇಹಿತರೆ. ಮತ್ತು ನೀವೊಂದು ಸಲ ಚೆಕ್ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಾದ ಮೇಲೆ ಈಗ ಭಾಗ್ಯಲಕ್ಷ್ಮಿ ಯೋಜನೆಯಿಂದ ಏನು ಲಾಭ ಅಂತ ನೀವು ಕೇಳೋದಾದ್ರೆ, ಇಲ್ಲಿ 1 ಲಕ್ಷದವರೆಗೂ ಇಲ್ಲಿ ಸಾಲ ಕೂಡ ಪಡಿಬೋದು. ಮತ್ತು ಇದಕ್ಕೆ ಅರ್ಜಿ ಹೇಗೆ ಹಾಕಬೇಕು ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಮಹಿಳೆಯರಿಗೆ ಮಾತ್ರ ಇಲ್ಲಿ ಅವಕಾಶ ಇರತಕ್ಕಂಥದ್ದು. ಮತ್ತು ಈಗ ಇದಕ್ಕೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಮಗುವಿನ ಹೆಸರಲ್ಲಿ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾಗಿದ್ದರೆ ಆ ಮಗುವಿನ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಆ ಮಗುವಿನ ತಾಯಿ ತಂದೆ ಇಬ್ಬರು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇದಾದ ನಂತರ BPL ration card ಇರಬೇಕು ಮತ್ತು ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ಮಗುವಿನ ತಾಯಿ ಹೆಸರಲ್ಲಿ ಇರಬೇಕಾಗುತ್ತೆ. ಇದಾದ ನಂತರ ವಾಸಸ್ಥಳ ದೃಢೀಕರಣ ಪತ್ರ ಇರಬೇಕು. ಮತ್ತು ಇದನ್ನು ಎಲ್ಲಿ ಅರ್ಜಿ ಹಾಕಬೇಕಂತ ನೀವು ಕೇಳೋದಾದ್ರೆ, ಹತ್ತಿರದ ಆನ್ಲೈನ್ ಸೆಂಟರ್ಗಳಲ್ಲಿ ಕೂಡ ಇಲ್ಲಿ ಅರ್ಜಿನ ಹಾಕ್ಬೋದು, ಇಲ್ಲಾಂದರೆ ತಾಲೂಕು ಕಚೇರಿಗಳಲ್ಲಿ ಕೂಡ ಹಾಕ್ಬೋದು. ಮತ್ತು ಮಗುವಿನ ಜನನ ಪತ್ರ ಕೂಡ ಇರಬೇಕಾಗುತ್ತೆ ಸ್ನೇಹಿತರೆ. ಸೊ ಇಷ್ಟು ಡಾಕ್ಯುಮೆಂಟ್ ಇದ್ದರೆ ಕೂಡ ನಿಮ್ಮ ಒಂದು ಭಾಗ್ಯಲಕ್ಷ್ಮಿ ಯೋಜನೆಗೆ ಅಪ್ಲೈ ಕೂಡ ಮಾಡ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗಿ ತಿಳಿಸಿ ಸ್ನೇಹಿತರೆ, ನಾನು ಅದಕ್ಕೆ ರಿಪ್ಲೈಯನ್ನು ಖಂಡಿತ ಕೊಟ್ಟೇ ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.